ಇಷ್ಟೆಲ್ಲ ಆಗ್ತಿದ್ರು ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಿಲ್ಲ. ಏನಾಗಿದೆ ಅಂತ ಶಾಸಕರು ಕೂಡ ಕೇಳ್ತಿಲ್ಲ. ಈ ಕ್ಷಣದವರೆಗೂ ಶಾಲೆಗೆ, ವಿದ್ಯಾರ್ಥಿನಿ ಮನೆಗೆ ಭೇಟಿ ನೀಡದ ಎಂಎಲ್ಎ. ಜೂನ್ ಇಪ್ಪತ್ತೆಂಟರಂದು ಘಟನೆಯಾದ್ರೂ ಇಲ್ಲಿವರೆಗೂ ಭೇಟಿ ಕೊಡದ ಶಾಸಕ. ಬಡವರ ಮಕ್ಕಳ ಜೀವಕ್ಕಿಂತ ರಾಜಕೀಯವೇ ಹೆಚ್ಚಾಯ್ತಾ ಟಿಡಿ ರಾಜೇಗೌಡ್ರೆ? ಕಳೆದ ಕೆಲ ದಿನಗಳಿಂದ ಬೆಂಗಳೂರಲ್ಲೇ ಠಿಕಾಣಿ ಹೂಡಿರುವ ಶೃಂಗೇರಿ ಶಾಸಕರು.
ಶಮಿತಳ ಅನುಮಾನಾಸ್ಪದ ಸಾವೇನಿದೆ ದೊಡ್ಡ ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸಿದೆ, ಆತಂಕಕ್ಕೆ ದೂಡಿರುವಂಥದ್ದು. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಒಂದು ವಸತಿ ಶಾಲೆಯಿಂದ ಅವರವರ ಮನೆಗಳಿಗೆ ಹೋಗಿರುವಂಥದ್ದು. ಯಾವ ರೀತಿಯಾಗಿ ಮುಂದೆ ಅವರ ಪೋಷಕರು ಇಲ್ಲಿ ಬಿಡ್ತಾರಾ ಬಿಡಲ್ವಾ ಅನ್ನುವ ಪ್ರಶ್ನೆಗಳು ಕಾಡ್ತಿರುವಂಥದ್ದು. ಇಷ್ಟೆಲ್ಲ ದೊಡ್ಡ ಮಟ್ಟದ ಬೆಳವಣಿಗೆ ಇಲ್ಲಿ ಆಗ್ತಿದೆ. ಆದರೆ ಇನ್ನೊಂದು ಇದೇ ಸಮಯದಲ್ಲಿ ಇದಕ್ಕೆ ಯಾರು ಸ್ಪಂದಿಸಬೇಕಾಗಿತ್ತು ಅಂತಹ ಅಧಿಕಾರಿಗಳು ಯಾರು ಕೂಡ ಇಲ್ಲಿಗೆ ಭೇಟಿಯನ್ನು ಕೊಟ್ಟಿಲ್ಲ, ಜನಪ್ರತಿನಿಧಿಗಳು ಭೇಟಿಯನ್ನು ಕೊಟ್ಟಿಲ್ಲ ಅನ್ನುವಂಥದ್ದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಅನ್ನೋ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಮುಖ್ಯವಾಗಿ ಇಲ್ಲಿಯ ಎಮ್ ಎಲ್ ಎ ಏನಿದ್ದಾರೆ, ಟಿ ಡಿ ರಾಜೇಗೌಡರು ಏನಿದ್ದಾರೆ, ಇಷ್ಟು ಒಂದು ದೊಡ್ಡ ಘಟನೆಯಾಗಿದೆ. ಒಬ್ಬ ವಿದ್ಯಾರ್ಥಿನಿ ಈ ರೀತಿಯಾಗಿ ಅನುಮಾನಾಸ್ಪದ ಸ್ಥಿತಿಯಲ್ಲಿ ಹೆಣವಾಗಿದ್ದಾಳೆ, ಸಾವನ್ನು ಅಪ್ಪಿದ್ದಾಳೆ. ಯಾವಾಗ ಈ ಹಿಂದೆ ಒಬ್ಬ ವಿದ್ಯಾರ್ಥಿನಿ ಸಾವನ್ನಪ್ಪಿದ್ಲು, ಅದೇ ಸ್ಪಾಟಲ್ಲಿ ಸಾವನ್ನು ಅಪ್ಪಿದ್ದಾಳೆ. ಆ ಅಂಥ ಸ್ಥಳದಲ್ಲೇ ಈ ವಿದ್ಯಾರ್ಥಿನಿ ಕೂಡ ಸಾವನ್ನು ಅಪ್ಪಿರುವಂಥದ್ದು. ಕಳೆದ ವರ್ಷ ಈ ಘಟನೆ ಆಗಿದೆ, ಈ ವರ್ಷ ಇನ್ನೊಂದು ಘಟನೆ ಆಗಿದೆ. ಇಷ್ಟಾದರೂ ಕೂಡ ಘಟನೆ ನಡೆದಿರುವಂಥದ್ದು ಜೂನ್ ಇಪ್ಪತ್ತೆಂಟನೇ ತಾರೀಕಿನಂದು. ನಾನೀಗ ವರದಿಯನ್ನು ಮಾಡ್ತಿರುವಂಥದ್ದು ಜುಲೈ ಮೂರನೇ ತಾರೀಕು. ಟಿಲ್ ಡೇಟ್ ಈ ಕ್ಷಣದ ತನಕ ಕೂಡ ಟಿ ಡಿ ರಾಜೇಗೌಡರು ಇಲ್ಲಿಗೆ ಕಾಲನ್ನು ಇಟ್ಟಿಲ್ಲ, ಬೆಂಗಳೂರಿನಲ್ಲಿ ಇರುವಂಥದ್ದು. ಕಳೆದ ನೀವು ನೋಡ್ತಿರ್ಬೋದು, ಕಳೆದ ಎರಡು ಮೂರು ದಿನಗಳಿಂದ ಅವರು ಯಾರು ಸುರ್ಜೇವಾಲಾ ಅಂತ ಬಂದಿದ್ದಾರೆ, ಅವರನ್ನು ಮೀಟ್ ಮಾಡೋದು, ಭೇಟಿಯಾಗೋದು, ಇಂಥ ಒಂದು ಕಾರ್ಯ ಕಾರ್ಯಕ್ರಮಗಳಲ್ಲಿ ಬ್ಯುಸಿಯಾಗಿದ್ದಾರೆ ಹೊರತಾಗಿ ತನ್ನ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಒಂದು ಬಡ ಮಗಳು ಸತ್ತೋಗಿದ್ದಾಳೆ, ಅವಳಿಗೆ ಈ ರೀತಿಯಾಗಿ ನಿಗೂಢ ರೀತಿಯಲ್ಲಿ ಸಾವನ್ನು ಅಪ್ಪಿದ್ದಾಳೆ, ಆ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಏನಾಗಿದೆ ಅನ್ನುವಂಥ ನೋಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಚೂರು ಕೂಡ ಯೋಚನೆ ಇಲ್ಲದಂತೆ ಒಬ್ಬ ಜನಪ್ರತಿನಿಧಿ ಇರುವಂಥದ್ದು ನಿಜಕ್ಕೂ ಕೂಡ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಈ ರೀತಿಯಾಗಿ ಇಡೀ ವಿದ್ಯಾರ್ಥಿಗಳೇ ಈ ಒಂದು ಶಾಲೆಯನ್ನು ತೊರೆದು ಹೋಗಿದ್ದಾರೆ ಅಂತ ಅಂದಾಗ ಅಟ್ಲೀಸ್ಟ್ ಅವ್ರನ್ನ ಕರೆದು ಸಮಾಲೋಚನೆ ಮಾಡಿಸಿ ವಿದ್ಯಾರ್ಥಿಗಳಿಗೆ ಧೈರ್ಯ ಹೇಳುವಂಥ ಒಂದು ಕೆಲಸವನ್ನು ಒಬ್ಬ ಜ ಜನಪ್ರತಿನಿಧಿಯಾದವರು ಅಂಥವ್ರು ಮಾಡಬೇಕಾಯಿತು, ಅಧಿಕಾರಿಗಳು ಮಾಡಬೇಕಾಗಿತ್ತು. ಆದರೆ ಆ ರೀತಿಯ ಯಾವ ಬೆಳವಣಿಗೆಗಳು ಕೂಡ ಇಲ್ಲಿ ಕಂಡು ಬರ್ತಿಲ್ಲ. ಇಷ್ಟೆಲ್ಲ ಅವ್ಯವಸ್ಥೆ ಇದ್ದರು ಈ ರೀತಿಯಾಗಿ ಇಲ್ಲಿ ಬಡ ಮಕ್ಕಳು ಜೀವವನ್ನು ಕಳೆದುಕೊಳ್ತಿದ್ರು ಕೂಡ ಒಬ್ಬ ಎಮ್ ಎಲ್ ಎ ಇಲ್ಲಿಗೆ ಬರೋದಿಲ್ಲ, ಇಲ್ಲಿ ಏನಾಗ್ತಿದೆ ಅನ್ನೋದನ್ನ ವಿಚಾರಿಸೋದಿಲ್ಲ, ಇಲ್ಲಿಗೆ ಸಂಬಂಧಪಟ್ಟಂಥ ಮುಖ್ಯವಾದಂಥ ಅಧಿಕಾರಿಗಳು ಯಾರು ಕೂಡ ಇಲ್ಲಿಗೆ ಬ ಬರ್ತಾ ಇಲ್ಲ ಅಂತ ಹೇಳಿದರೆ, ಹಾಗಾದರೆ ಇವರಿಗೆ ಈ ವಸತಿ ಶಾಲೆಗಳು ಏನಂತ ತಿಳ್ಕೊಂಡಿದ್ದಾರೆ. ಇಲ್ಲಿ ಓದ್ತಿರೋ ದೇವಾಲಯ ಅಂತ ಹೇಳ್ತಾರೆ, ವಿದ್ಯಾ ದೇಗುಲ ಅಂತ ಹೇಳ್ತಾರೆ. ಇಲ್ಲಿರುವಂಥ ವಿದ್ಯಾರ್ಥಿಗಳು ಅದು ಕೂಡ Morarji Desai ವಸ ವಸತಿ ಶಾಲೆಯಲ್ಲಿ ಒಂದು ಒಳ್ಳೆಯ ಶಿಸ್ತಿದೆ, ಒಳ್ಳೆ ಸ್ವಚ್ಛತೆ ಇದೆ, ಒಳ್ಳೆ ವ್ಯವಸ್ಥೆ ಇದೆ ಅನ್ನುವಂಥದ್ದು ಎಲ್ಲರಲ್ಲೂ ಕೂಡ ಭಾವನೆ ಇದೆ. ಆದರೆ ಇಲ್ಲಿಗೆ ಬಂದಾಗ ನೀವು ನೋಡ್ಬೋದು, ಸರಿಯಾದ ಸ್ಟಾಫ್ಗಳಿಲ್ಲ. ಇಲ್ಲಿವರೆಗೂ ಕೂಡ ಒಬ್ಬ ಲೇಡಿ ವಾರ್ಡನ್ನು ಇಲ್ಲಿವರೆಗೂ ಕೂಡ ಈಗ ಸಂಬಂಧಪಟ್ಟ ಇಲಾಖೆಯವರು, ಸರ್ಕಾರ ಆಗಲಿ ಅಪಾಯಿಂಟ್ ಮಾಡಿಲ್ಲ ಇಲ್ಲಿಗೆ. ಯೋಚನೆ ಮಾಡಿ, ಈ ಒಂದು ವಿಚಾರವನ್ನು ಇಲ್ಲಿರುವಂಥ ಸಿಬ್ಬಂದಿಗಳು ಪದೇ ಪದೇ ಗಮನಕ್ಕೆ ತರ್ತಾ ಇದ್ದಾರೆ, ಈ ರೀತಿಯಾಗಿ ನಮಗೆ ಸಿಬ್ಬಂದಿಗಳ ಕೊರತೆ ಇದೆ ಅಂತ ಹೇಳ್ಕೊಂಡು. ಆದರೆ ಯಾವುದೇ ರೀತಿಯಾಗಿ ಅದನ್ನು ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ಮಾಡಿಲ್ಲ. ಒಂದು ವೇಳೆ ಸರಿಯಾಗಿ ಇಲ್ಲಿ ಒಬ್ಬ ವಾರ್ಡನ್, ಲೇಡಿ ವಾರ್ಡನ್ ಇದ್ದಿದ್ರೆ ಈ ರೀತಿಯಾದಂಥ ಘಟನೆ ಖಂಡಿತವಾಗಿಯೂ ಆಗ್ತಾ ಇರಲಿಲ್ಲ. ಅಟ್ಲೀಸ್ಟು ಈ ಮುಂಚೆ ಅಂತೂ ಇಷ್ಟು ಅವ್ರು ಮಾಡಬಾರ್ದಂತಹ ಏನು ಮಾಡಬೇಕಾಯ್ತು ಅದು ಯಾವುದನ್ನು ಮಾಡಲಿಲ್ಲ. ಅಟ್ಲೀಸ್ಟ್ ಈಗ ಘಟನೆ ಆಗೋಗಿದೆ, ಇಷ್ಟೆಲ್ಲ ಬ ಮಕ್ಕಳು ಜೀವವನ್ನು ಕಳೆದುಕೊಳ್ತಿದ್ದಾರೆ, ಈ ಉಳಿದಿರುವಂಥ ಮಕ್ಕಳಲ್ಲಿ ಭಯ ಇದೆ. ಆದರೂ ಕೂಡ ಒಬ್ಬ ಎಮ್ ಎಲ್ ಎ ಇಲ್ಲಿಗೆ ಬರೋದಿಲ್ಲ, ಏನಾಯ್ತು ಅಂತೇಳಿ ವಿಚಾರಿಸೋದಿಲ್ಲ ಅಂತೇಳಿದರೆ ಅವರಿಗೆ ರಾಜಕೀಯನೇ ಹಾಗಾದರೆ ದೊಡ್ಡದಾಯ್ತಾ? ಜನಸಾಮಾನ್ಯರ ಮ ಈ ರೀತಿ ವಿದ್ಯಾರ್ಥಿಗಳ ಏನೊಂದು ಸಮಸ್ಯೆಯಲ್ಲಿ ಕೂತ್ಕೊಂಡ್ರೆ ಬಡವರು ಮಕ್ ಮನೆ ಮಕ್ಕಳು ಜೀವನ ಕಳೆದುಕೊಳ್ತಿದ್ರು ಕೂಡ ಇವರಿಗೆ ಅದು ಯಾವುದರ ಪರಿವೇ ಇಲ್ಲ ಅಂತ ಹೇಳಿದರೆ ಇಂಥ ಎಮ್ ಎಲ್ ಎ ನಮಗೆ ಬೇಕಾ ಅಂಥೇಳಿ ಜನ ಪ್ರಶ್ನೆ ಮಾಡುವ ರೀತಿಯಲ್ಲಿ ನಡೆದುಕೊಳ್ತಿರುವಂಥದ್ದು. ಜನಸಾಮಾನ್ಯರು ಚೀತು ಅಂತ ಹೇಳಿ ಉಗಿತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಿದೆ. ಇಡೀ ಈ ಒಂದು ಶಾಲೆಯಲ್ಲಿ ಎಲ್ಲ ಮಕ್ಕಳು ನೋ ಒಂದು ಇನ್ನೂರು ಮಕ್ಕಳಿದ್ದಾರೆ, ಎಲ್ಲ ಮಕ್ಕಳು ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ, ಪೋಷಕರು ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಇಷ್ಟು ದೊಡ್ಡ ಘಟನೆ ಆಗಿದೆ, ಬೆಳವಣಿಗೆ ಆಗಿದೆ. ಅಪ್ಪಿ ತಪ್ಪಿಯೂ ಕೂಡ ಒಬ್ಬ ಎಮ್ ಎಲ್ ಎ ಆದಂಥವ್ರು ಇಲ್ಲಿಗೆ ಐದು ಆರು ದಿವಸ ಆದರೂ ಕೂಡ ಕಾಲಿಟ್ಟಿಲ್ಲ. ಈ ರೀತಿಯಾಗಿ ಒಂದು ದೊಡ್ಡ ಘಟನೆ ಆದಾಗೂ ಕೂಡ ಅಟ್ಲೀಸ್ಟ್ ಅದನ್ನು ಸ್ಪಂದಿಸುವಂಥ ಕೆಲಸವನ್ನು ಮಾಡ್ತಿಲ್ಲ. ಶಾಲೆಗೆ ಬರುವಂಥದ್ದು, ವಿಚಾರಿಸುವಂಥದ್ದು, ಅವರ ಮನೆಗೆ ಹೋಗಿ ಆ ಒಂದು ಪೋಷಕರಿಗೆ ಧೈರ್ಯವನ್ನು ಹೇಳುವಂಥದ್ದು, ಸಾಂತ್ವನವನ್ನು ಹೇಳುವಂಥದ್ದು ಯಾವುದನ್ನು ಮಾಡ್ತಾ ಇಲ್ಲ ಅಂತ ಹೇಳಿದರೆ ಎಲ್ಲಿದ್ದೀರಿ ಟಿ ಡಿ ರಾಜೇಗೌಡ್ರೆ?
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join Saint Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.